ಶೇಷಾದ್ರಿಪುರಂನ ಹನುಮಂತ ಕಾಲೋನಿಯಲ್ಲಿ ನಡೆದ ಇನ್ನೂರ ಎಂಟನೇ ಭೀಮ್ ಕೋರೇಗಾಂವ್ ವಿಜಯೋತ್ಸವಕ್ಕೆ ಕಾರ್ಮಿಕ ಬಂಧು ಮುಖಂಡರು ಸಿಹಿ ಹಂಚಿ ಸಂಭ್ರಮಿಸಿದರು. ಭೀಮ್ ಕೋರೆಗಾಂವ್ ಇನ್ನೂರ ಎಂಟು ವಿಜಯೋತ್ಸವ ಶುಭಾಶಯಗಳೊಂದಿಗೆ ಅಂಬೇಡ್ಕರ್ ಅವರ ವಿಚಾರವಾದಿ ಸಾಕೆ ನಾರಾಯಣ ಈ ಭೂಮಿ ಮೇಲೆ ನೆಲಕ್ಕಾಗಿ, ಸಂಪತ್ತಿಗಾಗಿ, ಹೆಣ್ಣಿಗಾಗಿ, ದ್ವೇಷ ಅಹಂಕಾರಕ್ಕಾಗಿ ಅನೇಕ ಯುದ್ಧಗಳು ನಡೆದಿದೆ. ಆದರೆ ಸ್ವಾಭಿಮಾನಕ್ಕಾಗಿ ಮತ್ತು ಆತ್ಮಗೌರವಕ್ಕಾಗಿ ಭೀಮಾ ಕೋರೆಗಾಂವ್ ಯುದ್ಧ ಇತಿಹಾಸದ ಹಿನ್ನೆಲೆಯಲ್ಲಿ ಪುಟದಲ್ಲಿ ಅಭೂತಪೂರ್ವ ಇತಿಹಾಸ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಹೇಳ್ತಾರೆ. ಇತಿಹಾಸವನ್ನು ಮರೆತ ಸಮಾಜವು ಇತಿಹಾಸವನ್ನು ಸೃಷ್ಟಿಸುವುದಿಲ್ಲ ಅಂತ ಹೇಳಿದ್ದಾರೆ. ತದನಂತರ ಕಾರ್ಮಿಕರ ಬಂಧು ಸಂಸ್ಥಾಪಕರಾದ ಶ್ರೀ ಲಕ್ಷ್ಮೀನಾರಾಯಣ ರಾಮಣ್ಣನವರು ಮಾತನಾಡಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, rule twenty five two V A ಜಾರಿಗಾಗಿ ಕಾರ್ಮಿಕರ ಬಂಧು ಬೆನ್ನೆಲುಬಾಗಿ ನಿಂತುಕೊಂಡು ಎಲ್ಲಾ ವರ್ಗಗಳ ಕಾರ್ಮಿಕರ ಕುಂದುಕೊರತೆಗಳನ್ನು ವಿಚಾರಿಸಿ ಕಾರ್ಮಿಕರ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಲು ಮುಂದಿನ ದಿನಗಳಲ್ಲಿ ಕಾರ್ಮಿಕರ ಜಾಗೃತಿ ಕಾರ್ಯಕ್ರಮಗಳನ್ನು ಕೈಗೊಳ್ತೇವೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಧಿ ಪತ್ರಿಕೆಯ ಸಂಸ್ಥಾಪಕರು ಪೂ ಬಾಲನ್, ಮೋಹನ್ ಬಾಬು, ಜೈ ಭೀಮ್ ಲಕ್ಷ್ಮಣ್, ಸುರೇಂದ್ರ ಮುರಳಿ, ಸೆಲ್ವಾ ಕುಮಾರ್, ಕೊಂಡಲ್ ರಾವ್, ಟಿ ಫೈವ್ ಅಂಜಿ ಮುಂತಾದ ಗಣ್ಯರು ಮಾನ್ಯರು ಪಾಲ್ಗೊಂಡಿದ್ದರು.
ಜೈ ಭೀಮ್. ಮುಖ್ಯವಾಗಿ ಈ ಒಂದು ಕಾರ್ಮಿಕ ಬಂಧು ಸ್ಥಾಪನೆ ಮಾಡೋದ್ರ ಮುಖ್ಯ ಉದ್ದೇಶ ಕಾರ್ಮಿಕರಿಗೆ ಎಲ್ಲ ರೀತಿಯಾದಂಥ ಸವಲತ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವ.
ಭೀಮಾ ಕೊರೆಗಾಂವ್ ಬಗ್ಗೆ ಹೇಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ತಿಳಿಸಿದ್ದಾರೆ. ಅದು ಯಾವ ಮಟ್ಟಿಗೆ ತಿಳಿಸಿದ್ದಾರೆ ಅನ್ನೋದನ್ನು ನಾವು ಸುಮಾರು ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ನಾವು ಯೂಟ್ಯೂಬಲ್ಲಿ ನೋಡ್ಬೋದು, ಎಲ್ಲದರಲ್ಲೂ ನೋಡ್ಬೋದು. ನಿಜವಾದ ಭೀಮಾ ಕೊರೆಗಾಂವ್ ಯಾವುದಂದರೆ ಇಲ್ಲಿ ನಾವು ಸೇರಿದ್ದೀವಿ ನೋಡಿ, ಇದೇ ಭೀಮಾ ಕೊರೆಗಾಂವ್.
ಇಡೀ ಎಂಟೈರು ಇವತ್ತು ನಮ್ಮನ್ನು, ನಮ್ಮ ಮೆದುಳನ್ನು ಟೋಟಲ್ ಆಗಿ ಖರಾಬಾಗಿ ಕಬ್ಜಾ ಮಾಡಿಬಿಟ್ಟಿದ್ದಾರೆ. ಸೊ ಇದೆಲ್ಲ ನಡೆದಿದ್ದು ಭೀಮಾ ಕೋರೆಗಾಂವ್ ಒಂದು ಒಂದು ಏನಕ್ಕಂತ ಹೇಳಿದ್ರೆ ಅದು ಒಂದು ಆತ್ಮಗೌರವ ಇದ್ದಾಗ. ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳು ಅವರು ಮಧ್ಯೇಶದಿಂದ ಬಂದಿರುವಂಥ ಇತಿಹಾಸವನ್ನು ನಾವು ಇತಿಹಾಸವನ್ನು ಓದಿದವರು ಇತಿಹಾಸದ ಬಗ್ಗೆ ತಿಳಿದಿರ್ತಾರೆ. ಇತಿಹಾಸವನ್ನು ತಿಳಿಯದವರು ಇತಿಹಾಸ ಸೃಷ್ಟಿಸೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.